Hi friends, welcome to Sakku Mini Kitchen. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಯಾಕೆ ನೋಡ್ರಿಪ್ಪ, ನಾನು ಮತ್ತು ಅರ್ಷಿಯ ರೆಡಿ ಆಗತ್ತೀವಿ ರೀ. ಯಾಕಪ್ಪ ಅಂತಂದ್ರೆ ಮೊನ್ನೆ ನಮ್ಮ ಮಮ್ಮಿ ಫಂಕ್ಷನಿಗೆ ಒಬ್ರು ಹೋಗಿದ್ರಿ, ನಮ್ಮ ಮಮ್ಮಿ ಪಪ್ಪ ಇಬ್ಬರು ಹೋಗಿದ್ರು. ಯಾಕಪ್ಪ ಅಂತಂದ್ರೆ ಇಲ್ಲೇ ಮನ್ಯಾಗೂ ಯಾರು ಇದ್ದಿದ್ದಿಲ್ಲಲ್ಲ ರೀ, ಹಾಗಾಗಿ ದಾದಿ ಜೊತೆ ನಾವು ಇಬ್ಬರು ಇದ್ವಿ. ಆಸಿಪ ಬರಾತಿಲ್ಲ ರೀ, ನಾವಿಬ್ಬರು ಅಷ್ಟೇ ಇವಾಗ ಊರಿಗೆ ಹೋಗತ್ತೀವಿ ರೀ. ಒಂದು ನಾಲ್ಕು ದಿನ ಇದ್ದು ಬಂದ್ರ ಆತು ಅಂತ ಹೇಳಿ ರೀ. ಅಲ್ಲೆಲ್ಲರೂ ಕರ್ಕೊಂಬರ್ಬೇಕಾಗಿತ್ತಿಲ್ಲ ಕರ್ಕೊಂಬರ್ಬೇಕಾಗಿತ್ತಿಲ್ಲ ಹೇಳತ್ತಿದ್ರಂತ್ರಿ. ಇಲ್ಲ ಫಂಕ್ಷನ್ ಆದ್ಮ್ಯಾಗರ ನೀವು ಹೋದಾಗರ ಕಳಿಸ್ವಾ ಅಂತಂದ್ರಂತ್ರಿ. ಹಾಗಾಗಿ ಮಮ್ಮಿ ಹೋಗಿ ಬರ್ರಿ ಒಂದು ನಾಲ್ಕು ದಿನ ಅಂದ್ರೆ ನಾನು ಹರ್ಷ ಹೊಂಟೀವಿ ಇವಾಗ. ನಮ್ಮದು ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಗೈತೆ ನೋಡ್ರಿ. ಇದು ನಮ್ದು, ಇದು ನಂದು ಬ್ಯಾಗ್ ರೀ, ಹೌದಲ್ಲ ಹರ್ಷ? ಅದು ಅರ್ಶಿಯನ್ ಬ್ಯಾಗ್ ರೀ. ಅದು ಕರೆ ಪ್ಯಾಕೆಟ್ನ್ಯಾಗ ಇದು ಇಟ್ಕೊಂಡಾಳ್ರಿ ಆಕಿ ಬಾಟ್ಲಿ ತಣ್ಣೀರು.
ಅದು ಹೋಗ್ವಲ್ತು, ಇಲ್ಲಿ ಹೋಗ್ತೀನಿ.
ಇಲ್ಲೇ ಇಟ್ಟಕ್ಯಾ ಅಡುಗೆ ಇದ್ದಿದ್ರೊಳಗೆ ಗಿಡನ್ ತಗೋ, ಹಿಡಿವಲ್ತಂತ್ರಿ. ಇದು ಅರ್ಬಿ ಎಲ್ಲ ಕರೆಕ್ಟಾಗಿ ನೀಟಾಗಿ ಗಿಡ ನೀನು ನೋಡಲಿ ಹೆಂಗೆ ಒಗ್ದಿ ಎಲ್ಲ. ನಮ್ಮ ಮಮ್ಮಿ ಇಲ್ಲಿ ಅಡುಗೆನೂ ಕಟ್ಟಿದ್ರಿ, ಪಲಾವ್ ಮಾಡಿ ಮಾಡ್ಕೊಂಡು ಹೊಂಟೀವಿ.
ಹ್ಞೂ ಮತ್ತು ಅದು ಬಟಾಣಿ ತರಕಾರಿ ಪಲ್ಯ ಅದು ಪಲಾವ್ ಹೆಚ್ಚಿದ್ದೆಲ್ಲ ಉಳ್ದವ್ರಿ ಅವ, ಅದನ್ನ ಪಲ್ಯ ಮಾಡಿ ಇಟ್ಕೊಂತೀವ್ರಿಪ್ಪ ನಾವು.
ಹಾಂ,
ಮತ್ತು ನನ್ನ ಮಗ ಬೇಕಲ್ರಿ ಆಸಿಫ್ರಿ.
ಅವ ಬಾ, ಅವನು ಎಕ್ಸಾಮ್ ಅದಾರ ರೀ, ಹಾಗಾಗಿ ಬರಾತಿಲ್ರಿ ಅವ.
ಹಾಂ ಹಾಂ ಕಳಿಸ್ಕೊಡ್ತೀನಿ ಎಕ್ಸಾಮ್ ಮುಗಿಲಿ, ಸುಲ್ತಾನ ಅವ್ನು ಬರಲ್ರಪ್ಪ ಒಂದು ಎರಡು ದಿನ.
ಅವ್ರ ಪಾಪ ಬರೋದು ಆಸೆ ಇತ್ತು ಅವ್ರಿಗೆ,
ಹ್ಞೂ ಇಬ್ಬರಿಗೆ ಇತ್ತು ಬರೋದು ಆಸೆ, ಏನು ಮಾಡ್ಬೇಕು ಮತ್ತೆ ಎಕ್ಸಾಮ್ ಅದಾವ ಈಗ ಅವರು, ಅದಕ್ಕೆ.
ಸುಲ್ತಾನಿಗೆ ಭಾಳ ಇತ್ತು. ಹೌದು, ಇಪ್ಪತ್ನಾಲ್ಕಕ್ಕೆ ಎಕ್ಸಾಮ್ ಅದಾವ, ಆದ್ಮ್ಯಾಗ ಕಳ್ಸ್ ಮಮ್ಮಿ, ಎಲ್ಲರೂ ಸೇರಿ ಬರ್ತೀವಿ ವಾಪಸ್.
ಹ್ಞೂ ಅದಕ್ಕೆ ಮುಗಿಸ್ಲಿ ಅವ್ರು, ಮುಗಿಸಿದ್ಮೇಲೆ ಕಳಿಸ್ಕೊಡ್ತೀನಿ ಅವ್ರಿಗೆ. ಹಾಂ ಹಂಗೆ ಮಾಡಂತೆ.
ಈಗ ಇಪ್ಪತ್ನಾಲ್ಕು ಯಾವಾಗೈತೆ? ಇನ್ನೊಂದು ಎರಡು ದಿನ ಬಿಟ್ಟೈತೆ.
ಹಾಂ ಹುಷಾರು ನೋಡುವ ನೀವು.
ಹಾಂ ಹಾಂ
ಹ್ಞೂ ಇಲ್ಲ ರೀಪ ರೆಡಿ ಆದ್ರಿಪ್ಪ, ಹೋಗತ್ರಿ ಯಾರಿಪ್ಪ.
ಹಾಂ ಹೋಗ್ಬರ್ತೀವ, ಬಾಯ್.
ಹ್ಞೂ ಬ್ಯಾಗ್ ಚಂದ ಅದ ಇದು. ಹ್ಞೂ ಅರ್ಷಿಯಾ ಹೊಂಟ್ರ ಹೋಗಿ ಬರ್ರಿ. ರಿಕ್ಷಾ ಬರೋದಂತ್ರಿ, ಹಬ್ಬ ರಿಕ್ಷಾ ಕೇಳ್ಯಾರಂತ ಹೋಗೋಣಂತ್ರಿ.
ಇವಾಗ ನೋಡ್ರಿ, ನಾವು ಹುಬ್ಳಿ ನಿಂತ್ರ ಗದಗ ಬಸ್ಸಿಗೆ ಹತ್ತಿದ್ರಿ ಗದಗಿಗೆ. ಇವಾಗ ನಾವು ಮುಂಡ್ರಿಗಿಗೆ ಹೋಗ್ತಿದ್ದೀವಿ. ಹೋಗಿ ಸ್ವಲ್ಪ ತಿನ್ನಾಕ ಚಿಪ್ಸ್ ಅದೆಲ್ಲ ತೊಗೊಂಡು ಹೊಂಟೀವಿ ನೋಡ್ರಿ ನಾವು ಇವಾಗ ಮುಂಡ್ರಿಗಿಗೆ. ಇವಾಗ ನಾವು ಮುಂಡ್ರಿಗಿಗೆ ಬಂದ್ವಿ ರೀ. ಬಂದು ಇಲ್ಲೇ ಬ್ರೆಡ್ಡು, ಬಿಸ್ಕಿಟು, ಆಮೇಲೆ ಇದು ಕಪ್ ಕೇಕ್ಸ್ ಅದೆಲ್ಲ ತೊಗೊಂಡ್ವಿ. ತೊಗೊಂಡು ಮತ್ತೇನು ತೊಗೊಂತೀವಿ?
ಮತ್ತೇನಿಲ್ಲ ತಗೋ, ಸಾಕು, ಇಷ್ಟ ತಗೊಂಡ್ಬಿಡು.
ಹಾಂ ಸಾಕು ತೊಗೊಂಡ್ರೆ.
ಹಾಂ,
ಅರ್ಷ ಏನಾರು ತಿಂತಾಳಂತ್ರಿ ಇಲ್ಲಿ ತಿರ್ಸ್ಕೊಳ್ಳೋಣ.
ಬನ್ನಿ.
ಎಗ್ ಪಪ್ಸು ಚಿಪ್ಸ್ ಅದೆಲ್ಲ ತಿಂದೇವ್ರಿ. ಈಗ ದೋಸೆ ತಿಂತೇನಂದ್ಲ, ದೋಸೆ ಬೇಡವಾ, ಅದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಎಗ್ರೆಸ್ ತಿಂದು ಹೋಗೋಣ ಬರ್ರಿ ಅಂತ ಹೇಳೀನಿ. ಏನು ಮಾಡ್ತಾಳ ನೋಡ್ಬೇಕ್ರಿ. ಬಸ್ ಬಂದು ಮೂರುವರೆಗೆ ಐತೈತ್ರಿ ಬಸ್, ಅವಾಗನ ಹೋದ್ರಾತು.
ತಡಿ, ಇಲ್ಲಿ ಒಂದು ಅರ್ಧ ಕೆ ಜಿ ತರೋಣ.
ಹಾಂ, ಇಲ್ಲಿ ನಾವು ಎಗ್ರೆಸ್ ಅಂಗಡಿಗೆ ಬಂದಿದ್ವಿ. ಎಗ್ರೆಸ್ ತಿನ್ನತ್ತೀವಿ. ಅರ್ಶ್ಯ ನಾನೇ ಒಂದೊಂದು ಪ್ಲೇಟ್ ತೊಗೊಂಡ್ರ. ನಾನೇ ತಿನ್ನಲ್ಲ ಅಂತ್ರಿಪ್ಪ, ಅದಕ್ಕೆ ಎರಡ ಪ್ಲೇಟ್ ತೊಗೊಂಡಿವಿ ನಾವು. ತಿನ್ಬೇಕಿಲ್ವ ನೀನು? ದೋಸೆ ಗೀಸೆ ತಿಂತೇನ? ಮತ್ತೇನು ತಿಂತಿ? ಬಿರಿಯಾನಿ ತಿಂತೇನ? ಸಾಕಾ?
ಹೋಗೋಣ.
ಮೂರುವರೆಗೆ ಐತಂತ ಬಸ್,
ಹಾಂ,
ಮೂರುವರೆಗೆ ಐತಂತ ಐದು ಗಂಟೆಗೆ ಹೋಗ್ಬಿಡ್ತದಂತ. ಮಾಮಿ ಹಚ್ಚಿದ್ಲಿ ಈಗ, ರೇಷ್ಮಾ ಮಾಮಿ.
ಯಾವಕ್ಕೆ? ಹಾಂ,
ನಾನು, ನಾನಿ ಮತ್ತು ಅರ್ಷಿಯಾ ಬಸ್ ಒಳಗೆ ನಾವು ಫುಲ್ ಎಂಜಾಯ್ಮೆಂಟ್ ಅಂದ್ರೆ ಎಂಜಾಯ್ಮೆಂಟ್ ಮಾಡಿದ್ದೀರಿ. ಸೂಪರ್ ಅಂದ್ರೆ ಸೂಪರ್ ಆತ. ಎಲ್ಲ ಹೊಲ ಆಗಿರ್ಬೋದು, ಗದ್ದೆ ಆಗಿರ್ಬೋದು, ಎಲ್ಲ ನಾವು ನ್ಯಾಚುರಲ್ ಆಗಿ ನಾವು ಹೊಲ ಆಗಿರ್ಬೋದು ಅದೆಲ್ಲ ನೋಡಿ ಅದ್ರೊಳಗನ ಸುತ್ತಿ ಆಡ್ಬೇಕಂತಂದ್ರೆ ಫುಲ್ ಅಂದ್ರೆ ಫುಲ್ ಖುಷಿ ಆಕೈತ್ರಿ. ಹಾಗಾಗಿ ಇಲ್ಲಿ ನಡಕ್ಕೆಲ್ಲ ಗಿಡ ಆಗಿರ್ಬೋದು, ಗುಡ್ಡ ಆಗಿರ್ಬೋದು, ಬೆಟ್ಟ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ನೋಡ್ರಿ. ಆಮೇಲೆ ಸರ್ಕಾರಿ ಶಾಲೆಗಳಾಗಿರ್ಬೋದು ಅಷ್ಟು ಸ್ವಚ್ಛ ಮತ್ತು ಅಷ್ಟು ನೀಟಾಗಿ, ಆಮೇಲೆ ಗಿಡ ಗಿಡದಿಂದನ ತುಂಬಿರ್ತೈತೆ ನೋಡ್ರಿ ಅದು ಶಾಲೆ ಎಲ್ಲ. ಆ ರೀತಿ ನಮ್ಮ ಶಾಲೆಗಳು ಇರ್ತಾವ್ರಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡ ಗುಡ್ಡ ಬೆಟ್ಟಗಳು ಅದಾವ ಅಂತಂದ್ರೆ ಆ ದೊಡ್ಡ ದೊಡ್ಡ ಫ್ಯಾನ್ ನೋಡಾಕನ ಭಾಳ ಖುಷಿ ಆಕೈತ್ರಿ. ಫಸ್ಟಿಗೆ ಅದನ್ನ ನೋಡ್ಕೊಂತ ಬರ್ತಿದ್ರಿ. ಈಗ ಅದು ಎದಕ್ಕೆ ಹಾಕಿರ್ತಾರೆ ಎದಕ್ಕೆ ಹಾಕಿರ್ತಾರೆ ಅಂತ ಹೇಳಿ ಒಂದು ಡೌಟ್ ಇರ್ತೈತ್ರಿ. ಆಮೇಲೆ ಗೊತ್ತಾತ ಅದು ನಮಗೆ ಕರೆಂಟ್ ಉತ್ಪಾದನೆ ಮಾಡಿ ಕೊಡ್ತೈತಿ ಅಂತ ಹೇಳಿ. ಹಾಗಾಗಿ ಒಂದು ಸ್ವಲ್ಪ ವಿಡಿಯೋನ ನಾನು ತೊಗೊಂಡಿದ್ದೀನಿ ರೀ. ತೊಗೊಂಡು ಹಿಂದೆ ವಾಯ್ಸ್ ಕುಂದಿರ್ಸಿದ್ದೀನಿ ರೀ ನಾನು. ಮೊದಲು ಸ್ವಲ್ಪ ಅದು ಅವಾಜೆಲ್ಲ ಗಾಳಿದ ಅವಾಜೆಲ್ಲ ಬರತ್ತಿತ್ತು, ಹಾಗಾಗಿ ಹಿಂದೆ ಆವಾಜ್ ಕುಂದಿರ್ಸಿ ನಾನು. ಗುಡ್ಡ ಬೆಟ್ಟ ನೋಡಿ ತುಂಬ ಅಂದ್ರೆ ತುಂಬ ಖುಷಿ ಆಯ್ತು. ಇವಾಗಿಲ್ಲೇ ಬಸವನ ಬಾಗೇವಾಡಿಗೆ ಬಂದಿರಿ ನಾವು. ಬಂದು ಈಗೇನು ದೂರ ಇಲ್ರಿ ಊರು, ಇನ್ನೊಂದು ಎರಡು ಊರು ದಾಟಿದ್ವಿಪ್ಪ ಅಂತಂದ್ರೆ ನಮ್ಮ ಊರು ಬಂದ್ಬಿಡ್ತೈತಿ, ನಮ್ಮ ಅಜ್ಜಿ ಊರು. ಇವಾಗ ಹೋಗೋಣ್ರಿ. ನಮ್ಮ ಅರ್ಶ್ಯಾಗ ನಿದ್ದೆ ಬಂದೈತ್ರಿ, ಇಲ್ಲಿ ಮಕ್ಕೊಂಡಾಳಿಕೆ. ಗುಡಿ ನೋಡ್ರಿಪ್ಪ ಇದು. ಇಲ್ಲಿ ಇಳಿಯೋರು ಇಳಿತಾರ, ಹತ್ತೋರು ಹತ್ತತಾರ. ಇವಾಗಿಲ್ಲೇ ಬಿದ್ರಳ್ಳಿ ಬಂತ್ರಿ. ಬಿದ್ರಳ್ಳಿ ಬಂತಪ್ಪ ಅಂತಂದ್ರ ನಮ್ಮ ಊರು ಬರಾಕೇನ್ ತಡ ಆಗಲ್ರಿ. ಆಮೇಲೆ ಒಂದ್ ಎರಡು ಕಿಲೋ ಒಂದ್ ಒಂದೂವರೆ ಕಿಲೋಮೀಟರ್ ಆಕೈತೇನ್ ಬಿ?
ಹಾಂ
ಒಂದ್ ಕಿಲೋಮೀಟರ್ ಆಕೈತೆ, ಒಂದ್ ಕಿಲೋಮೀಟರ್ ಆಕೈತೆ, ಒಂದ್ ಕಿಲೋಮೀಟರ್ ಆಕೈತಂತ್ರಿ.
ಹಾಂ ಕಿಲೋಮೀಟರ್.
ಇವಾಗ ಇನ್ನ ಬಸ್ ಒಳಗದೇವ್ ನಾವು, ಇವಾಗ ಹೊಂಟೀವ್ರಿ.
ಓ, ಈಗ ಬಂದ್ರಿ?
ಆ ಇವಾಗ ಬಂದಿವಿ ನೋಡಪ್ಪ.
ಈಗ ಚಲೋ ಆತ್ ಬಿಡು ಬಂದದ್ದು.
ಹ್ಮ್ ಚಲೋ ಆತಾ?
ಹ್ಮ್, ಆರಾಮದ್ರಿ?
ಭಾಳ ಖುಷಿ ಆಗಿದೆ.
ಹ್ಞೂ ಆರಾಮದಿರ ನೀನ?
ಬಡವ್ರ ಮಂದಿ ಸಾವ್ಕಾರ ಬಂದಂಗ ಆತು.
ಬಂದಂಗ ಆಯ್ತು.
ಅಯ್ಯೋ ಹಿಂಗ ಅನ್ಬೇಡ್ರಿ ಮತ್ತ.
ಹ್ಮ್.
ಇವಾಗ ರಿಟರ್ನ್ ಹೊಳತಾ ಆಕೀಗ.
ಹಾ
ಏ, ಚಲೋ ಆತ್ ಬಿಡು ಬಂದ್.
ಹಾಂ, ಬಡ್ರ ಬಿಟ್ಟು ಸಾವ್ಕಾರ ಬಂದ್ರಂದ್ರ
ನಾನು ಹ್ಮ್
ರಿಜ್ಜು ನೋಡಿಲ್ಲಿ ಚಾಕ್ಲೇಟ್ ತಿನ್ನತಾನ.
ಚಾಕ್ಲೇಟ್
ಏರೋಪ್ಲೇನ್ ಬೇಕಂತ ಅವಂಗ.
ಹಂಗ ಬಿಡು ಅವನಿಗೆ.
ಏರೋಪ್ಲೇನ್ ಬೇಕಂತ ನೋಡ.
ಅದ್ಕ ಹೇಳಿದೆ ಲ್ಯಾಂಡ್ ಆಗತ್ತೆ ತಗೋಪ, ಲ್ಯಾಂಡ್ ಆದಾಗ ನೀ ತಗೊಂಡಂತಿ ಅಂತ ಹೇಳಿ.
ಹ್ಮ್.
ಹ್ಮ್ ನಮ್ಮ ಅರ್ಷಿಯ ವಿಮಾನ.
ಅವಾಗ ವಿಮಾನ ವಿಮಾ ವಿಮಾ ಏನಪ್ಪ ವಿಮಾನ ಅಂತ ಅವ.
ಏ, ಅದ್ ಮಾಡಿನ ವಿಮಾನ ಅಂದ್ರೆ ಮತ್ತೆ ರಿಟರ್ನ್.
ನಮ್ಮ ರಿಜ್ಜು ಸೈಕಲ್ ನೋಡ್ರಿ ಯಾವ ಆಕಾರ ಆಗೈತಿ ಅಂತ ಹೇಳಿ. ಬರ್ರಿ ಒಳಗ ಬರ್ರಿ, ನೋಡಲ್ಲಿ. ಹೌದೌದು ಹೌದಪ್ಪ ಹೌದು. ಹ್ಞೂ the pant ಗಟ್ಟಿ ಹಿಡಿ ಫಸ್ಟ್. ಹೌದಾ? ಪ್ಯಾಂಟ್ ಗಟ್ಟಿ ಹಿಡಿ.
ಏನು ಮಾಡತ್ತೀರವ ಕುಂತಿಲ್ಲೇ ನಾಲ್ಕು ಜನ?
ಅಡ್ಕಿಲ್ ಹಾಕಿ ಅಡ್ಕಿಲ್ ಹಾಕ್ಯಾನ ಹೋಗೋಣ.
ಅಡ್ಕೆಲಿ ಪಾರ್ಟಿ ಐದೂವರೆ ಆತಂದ್ರೆ ಅಡ್ಕೆಲಿ ಪಾರ್ಟಿ ರೀ.
ಹಾಂ, ಅಡ್ಕಿಲ್. ಅಡ್ಕಿಲ್.
ಸೇರಾಗ ಮೇನ್ ಬೇಕ್ರಿ ಅಡ್ಕೆಲಿ.
ಹ್ಞೂ, ಸರ ಬೇಕು. ಸರ ನಿಂದ ಯಾರಿಂದ ಬೇಕಾ ಗೊತ್ತಿಲ್ಲ ಈಗ.
ತಿನ್ನಂಗಿಲ್ಲ ಪುಟ್ಟಾಳ.
ಬಿಟ್ಟಾಳ ಆಕಿ ಅಡ್ಕಿ. ಜಾಣಿಗಾಳ.
ಹಾಂ
ಹ್ಞೂ, ಎಲ್ಲ ಕೆಲಸ ಮಾಡ್ತಾಳೆ ಈಗ. ಹ್ಞೂ, ಯಾಕಡೆ ನಿನ್ನ ಮೊಮ್ಮ ದುಡಿಯೋಕ್ಕಾಗಂಗಿರ್ಲಿ, ಎಲ್ಲ ಮನೆಯಿಂದ ಕೆಲಸ ಮಾಡ್ತಾಳೆ ಈಗ. ಹ್ಞೂ, ಮನೆ ಒಗಾಟಿ ಮಾಡೋದು, ಕೆಲಸ ಮಾಡೋದು ಮಾಡ್ತಾಳೆ ಈಗ.
ಹ್ಞೂ ಒಟ್ಟು ಮಾಡತ್ತಾಳಲ್ವ, ಚಲೋ ಆತು ಬಿಡು.
ಆರಿಫ ಬಂದಿದ್ದು ಭಾಳ ಖುಷಿ ಆಯ್ತು, ಅಕ್ಷಯ ಬಂದಿದ್ದು ಖುಷಿ ಆಯ್ತು.
ನಮಗೂ ನಿಮಗೆ ನೋಡಿ ಖುಷಿ ಆತು.
ಯಾಕೆಂದ್ರೆ ಎರಡು ಮೂರು ವರ್ಷ ಆಗಿತ್ತು ಆರಿಫ ಬರಲಿಲ್ಲ.
ಹಾಂ
ಹ್ಞೂ, ಆಗ ಬಂದಿದ್ಲ ಆಕಿ ನಾ ಭಾಳ
ಈಗ ಬಂದಿದ್ಲಿನ.
ಆಗ ಬಂದಿಲ್ಲ ನಡಕ್ಕ.
ಅದು ಖುಷಿ ಬಂದಿದ್ದಿಲ್ಲ ನಮ್ಗೆ, ನೀ ಬಂದಿದ್ದು ಖುಷಿ ಆದ್ರಿ.
ಹ್ಞೂ
ಖುಷಿ ಭಾಳ ಖುಷಿ ಆಯ್ತು ಬಂದಿದ್ದಕ್ಕೆ.
ಹ್ಮ್.
ಚಲೋ ಆತು ಬಿಡುವ, ನಿಮಗೆ ಖುಷಿ ಆತ, ನನಗೂ ಖುಷಿ ಆತು.
ಹ್ಞೂ, ನಮಗೆ ಖುಷಿ ಆಯ್ತು.
ಹ್ಞೂ
ನಮ್ ಡ್ಯಾಡಿ ಭಾಳ ಖುಷಿ ಆತ.
ಒಟ್ಟು ಎಲ್ಲರಿಗೂ ಖುಷಿ ಆಯ್ತಲ್ಲ ಸಾಕು.
ಎಲ್ರಿಗೂ ಖುಷಿ ಆಯ್ತು.
ಹ್ಞೂ ಮಲ್ಲಿಕ ಕಾಣಿಸಾತಿಲ್ಲ ಇನ್ನ.
ಮಲ್ಲಿಕ್ ಇಲ್ಲೇ ಹೋಗ್ಯಾನ, ಅಂಗಡಿಗೆ ಹೋಗ್ಯಾನ.
ಮಲಿಕಿಲ್ಲ, ಎಲ್ಲೇ ಹೋಗ್ಯಾನ ಮಲಿಕ.
ಹ್ಞೂ ಇಲ್ಲಿ ನಾವು ಹೊರಗೆ ಕುಂತಿದ್ದೀವಿ ರೀ. ಆಗಲೇ ಟೈಮ್ ಆರೂವರೆ ಏಳು ಗಂಟೆಗೆ ಬಂತ್ರಿ. ಟೈಮ್ ಎಷ್ಟು ಜಲ್ದಿ ಹೋತ ಗೊತ್ತನಾಗಿಲ್ಲ. ಮನ್ಯಾಗ ಬಂದ್ವಿತ್ರಿ, ಹಾಗಾಗಿ ಲೈಟ್ಸ್ ಹಾಕ್ಯಾರ ಇಲ್ಲಿ. ಸೈರಾ ಆಮೇಲೆ ನಾನಿ ನಾನಿ ಮಕ್ಕೊಂಡಾಳ್ರಿ. ಸೈರಾ ಕುಂತ ನೋಡತ್ತಾಳ್ರಿ ನಾನಿ.
ಅದನ್ನ ಯಾಕೆ ಹಾಕ
ಏನು ಬೆಜ್ಜೋಳ ಇದು, ಇದನ್ನ ಆಡಿ ಆಡಿ ಇದು ಮಾಡತ್ತಾರ ಇವ್ರ.
ಅರೆಪ್ಪ
ನೀ ಅಂಗಿ ಯಾವಾಗ ಹಾಕೊಂತಿಪ್ಪ? ಆ ರಿಜ್ಜು ಅಂಗಿ ಯಾವಾಗ ಹಾಕೊಂತೀನಿ? ಜಳ ಆಗತ್ತೈತ್ರಿ ಹಿಂಗ ಪ್ಯಾಂಟ್ ಒಂದು ಹಾಕೊಂಡು ಅಡ್ಡಾಡತಾನವ, ಲಲ್ಗಾ ಬಳಗ ಪ್ಯಾಂಟ್ ಹಾಕೊಂಡು. ಏನ ಜಳ ಆಗತೈತ್ಯಾ? ಆ ನಿನ್ನ ಮಾತು ಚಂದ್ರಿ. ಈ ಹುಡುಗರೆಲ್ಲ ಇಲ್ಲೇ ಇರ್ತಾರ ನೋಡ್ರಿ. ಇಲ್ಲಿ ನಮ್ಮ ರಾಜು ಮಾಮ ಹೋಗಿ ಸಂತಿ ತಗೊಂಬಂದ್ರಿಪ್ಪ.
ತಗೊಂಬಂದ ಸ್ವಸ್ಥರಿಗೆ ಅಂತ ಇದು ಊಟ ಸ್ವಸ್ಥರ ಹ್ಞೂ ಅಷ್ಟ ಸ್ವಸ್ಥರು ಅಷ್ಟು ತಿಂದು ಅಷ್ಟು ಇದು ಮಾಡೋದು.
ಹ್ಞೂ ಇಷ್ಟ ಕೊಂಡ. ಹ್ಞೂ
ಬಡವ್ರು ಬಡವ್ರು ರೇಟ್ ತರ್ಬೇಕಪ್ಪ ಆರು ತಿಂಗಳಿಗೆ.
ಬಡ ಅಷ್ಟ ತಂದಾನಂತ ಆಕಿ.
ನೀ ಹಿಂಗೆ ಹೇಳಕ್ ಹೋಡಪ್ಪ ಮತ್ತ.
ಹ್ಞೂ, ಬಡ ಮಾಮೂಲ ಶ್ರೀಮಂತ ಮಾಮೂ ಅದ.
ಹಾಂ
ಗ್ಲಾಸ್ ಅಂದಿ, ಗ್ಲಾಸ್ ಅಲ್ಲಿ ನೋಡು, ಹೌದಲ್ಲ?
ಕರಿಬೇವು ತೊಗೊಂಬಂದನ್ರಿ. ಆಮೇಲೆ ಫ್ಲವರ್, ಕ್ಯಾಬೇಜ್, ಟೋಸ್ಟ್, ಗೋಬಿ
ಹ್ಞೂ, ಮತ್ತು ಗೋಬಿ ಗೋಬಿ ಸಸ್ತ್ರ ಗೋಬಿ ತಿಂತಾರಂತೆ.
ನಿನಗೆ ನಾಳೆಪ್ಪ ನಾನು
ಗೋಬಿ ಎಲ್ಲ ತೊಗೊಬಂದಾರ.
ಗೋಬಿ ಸ್ವಲ್ಪ ತಂದಾನ,
ಚಾ ಅಪ್ಪಾಜಿ
ಹ್ಞೂ ಹಾಂ ಹಾಂ ನಮ್ಮ ಮಲ್ಲಿಕ್ ಹೋದ ನೋಡ್ರಿ ಇಲ್ಲಿ.
ಸ್ವಲ್ಪ ಗೋಬಿ ಎಲ್ಲರಿಗೂ ಈಗ.
ಮಲ್ಲಿಕ ಎಲ್ಲಿ ಹೋಗಿದ್ದಪ್ಪ ಮುಂಜಾನಿಂತ್ರ?
ನೀವು ಅಮ್ಮಲ್ಲಿ ಒಳ್ಳೆ
ಅಮ್ಮ ಎಲ್ಲ ಹೊರಗೆ ಅವ್ರು ಹೋದ್ರ
ಅಡ್ಡಾಡಕ,
ಗುಂಡಾಡ.
ಅವ್ನು ಕಳೆದು ಕರ್ಬ ಕೊಡುತ್ತೆ ಏನು?
ಗುಂಡಾಡಕ?
ದಿಲ್ಲ ನೋಡಿ ಗೋಬಿ
ಚಿಕನ್ ಬ್ಯಾಡ ಅಂದ್ರು ಚಿಕನ್ ತರ್ಸತ್ತಾರ ಇವ್ರಿ.
ಸೊಸೆ ಬಂದಾರಲ್ಲ, ಮತ್ತೆ ಸಸ್ತ್ರ ಬಂದಾರ ಭಾಳ ದಿನಕ್ಕೆ, ಅದು ಚಿಕನ್ ತಂಬರ್ತಾನೆ ಅಂದ.
ಇವ ನಿನ್ನಿನ ಚಿಕನ್, ಮೊನ್ನೆನ ಚಿಕನ್, ಬರೀ ಚಿಕನ್.
ನಿಮ್ಮ ಮನ್ಯಾಗ ಉಂಡಿದ್ದೀರಿ, ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಉಣ್ಬೇಕು. ಇಲ್ಲಿ ಹಳ್ಳಿ ಟೇಸ್ಟ್ ನೋಡ್ಬೇಕು.
ಹಳ್ಳಿ ಟೇಸ್ಟ್ ಸೂಪರ್.
ಸೂಪರ.
ಹ್ಞೂ
ಅದಕ್ಕೆ ಈಗ ಹೆಂಗೆ ಹಿಂಗೆ ಮಾಡ್ತಾರ ಇವ್ರದ ಎಲ್ಲ ಬಿಟ್ಟಿದ್ದೆ. ನಾ ಗ್ಯಾಸ್ ತುಂಬ್ಸಲ್ಲ, ಗ್ಯಾಸ್ ತುಂಬಿಸ್ಕೊಡ್ತಾನೆ, ಯಾವ್ರ ಮಾಡ್ತಾನೆ ಅವ್ರ ಉಣ್ಲಿ.
ಒಲೆ ಒಲೆಗಿಂದ ಊಟ ಚಲೋ, ಒಲ್ಯಾಗಿಂದ ತಿನ್ನು ನೀ.
ಒಲೆಗಿಂದ ಊಟ ಚಾಲು. ಅದು ಒಲೆಗಿಂದ ಮಾಡಕ್ ಆಗ್ಬೇಕಲ್ಲ ನಿಮಗೆ
ಅಯ್ಯೇ ಎಲ್ಲದಕ್ಕೂ ಸೈ ನಾವು.
ಎಲ್ಲದಕ್ಕೂ ಸಹ್ಯ.
ಹ್ಞೂ
ಹ್ಞೂ, ಹಂಗ ಹಂಗಂದ್ರೆ ಸರಿವಾ. ಗ್ಯಾಸ್ ತುಂಬಿಸಲ್ಲ, ಒಲಿ ಮೇಲೆ ಮಾಡಕತ್ತೇನೆ ನೋಡಲ್ಲಿ.
ಹ್ಞೂ
ಮಾಮು ಎರಡು ಎರಡು ಕೆ ಜಿ ಎಲ್ಲ ತಗೊಂಬಂದ್ಬಿಟ್ಟ. ನಾನು ಸ್ವಸ್ಥರು ಬಂದ್ರ ನಾನು ಸ್ವಸ್ಥರ ಅಂದೆ.
ಒಂದು ನಾಲ್ಕು ದಿನ ಚಿಂತೆ ಬಿಡ್ತೈತೆ ಅಂತೇಳಿ, ನಾಲ್ಕು ದಿನ ಚಿಂತೆ ಬಿಡ್ತೈತೆ ಅಂತೇಳಿ.
ಹಾಂ, ನಾಲ್ಕು ದಿನದ್ದಲ್ಲ, ಎರಡು ದಿನದ್ದದ.
ಎಂಟು ದಿನದ್ದ
ಹ್ಞೂ, ಎರಡು ದಿನ ಬಂದಾವ್ರಿ ಈಗ.
ಚಲೋ ಆತ್ಲ್ವ.
ಹ್ಞೂ ನಮ್ಮೂರಾಗ ತರಕಾರಿ ಸಿಗಲ್ಲ, ವಾರ ಮಟ.
ಹ್ಞೂ ಬಿದ್ರಳ್ಳಿಗ ಹೋಗ್ಬೇಕ್ರಿ ಇವ್ರು.
ಹ್ಞೂ ಬಿದ್ರಳಿಗೆ ಹೋಗ್ಬೇಕು. ಅದು ವಾರ ಮಟ ಏನು ಸಿಗಲ್ಲ ನಮಗೆ.
ಅದಕ್ಕೆ ವಾರ ಸಂತಿ ಒಮ್ಮೆ ಮಾಡಿಬಿಡ್ತಾರ ಇವ್ರು.
ಒಮ್ಮೆ ಮಾಡ್ತೀವಿ ನಾವು. ನೀವು ತಾಜಾ ತಗೊಂಬಂದು ಏ ಇವ್ರಿಗೆ ತಂದಾರನ್ನ.
ಎಣ್ಣೆ ಪ್ಯಾಕೆಟ್, ಟೋಸ್ಟ್ ಅದೆಲ್ಲ. ಹೂಕೋಸ್ ನೋಡದ ಸ್ವಲ್ಪ ಕೊಳ್ತಿ ತಗೊಂಬಂದಾರ ರಾಜು ಮಾಮು.
ನೀನು ಮಾಡಿದ್ಯಾ?
ಪಾಪ ಅವ್ನ್ ಗೊತ್ತಾಗಿಲ್ಲ ರೀ ಇದು.
ಹ್ಮ್ ಮಾಮ ಗೊತ್ತಾಗಿಲ್ಲ.
ಮತ್ತೆಲ್ಲ ಚಲೋ ತಂದನ್ರಿ. ಆ ಫ್ಲವರ್ ಒಂದ್ ಅಂತದ್ ಮಾಡ.
ಹ್ಞೂ ಮಸ್ತ್ ಕರೀತಾರ ಅಂತೇಳಿ ಸ್ವಸ್ಥ.
ಮೆಣಸಿನ್ಕಾಯಿ ರೊಟ್ಟ್ಯಾಗ ಮಸ್ತ್ ಹಾಕೋಬೇವು. ರೊಟ್ಟ್ಯಾಗ ಹೊಡಿಯನ್ ತಗೋ ನೀವು ಒಂದ್ ನಾಲ್ಕು ರೊಟ್ಟಿ.
ನಾಡ್ದ ಮಾಡ ಸುಮ್ಮನೆ ಕುಚ್ಚಿ ಮೆಣಸಿನ್ಕಾಯಿ ಅದು ಮಾಡೋಣ ಸುಮ್ಮನೆ ರೊಟ್ಟಿ ಕಾಯಿ ಪಲ್ಯ ಮಾಡಿ ಮಾಡೋಣ.
ಹ್ಞೂ ಹಾಂ ಹ್ಞೂ ಈ ಚಿಕನ್ ಪಕ್ಕನ್ ಹೋಗೋದೇನಿಲ್ರಿ. ಇದು ಹಳ್ಳಿ ಊಟ ಅಂದ್ರೆ ಮಸ್ತ್.
ಹ್ಞೂ ಮಸ್ತ್ ಮಾಡೋಣ ಸುಮ್ಮನೆ. ಒಂದಿನ ಹಳ್ಳಿ ಊಟ ಮಾಡಂದ್ರೆ ಖುಷಿ ಬರವು
ಹ್ಞೂ
ನಂಗೊಂದು ಪೀಸ್ ಕೊಡು.
ಕುಸ್ಬಿದು ಅಕ್ಕಿ ಹುಗ್ಗಿ ಅದು ಮಾಡ್ತಾನೆ.
ಹ್ಞೂ ಹ್ಞೂ ಏನು ಮಾಡತ್ತೀರಿ ಮಮ್ಮಿ?
ಹ್ಞೂ ನನ್ನ ನಾವ ರೊಟ್ಟಿ ಮಾಡಕಂತೇವಿ.
ಹ್ಞೂ ಕೈಗೆ ಏನ ಕಟ್ಕೊಂಡ್ಬಿಟ್ಟಿರಲ್ಲ?
ಕೈ ರೊಟ್ಟಿ ಮಾಡಿದ ತುಡ್ಕೊಂಡೆ ಅರ್ಶಿ ಅದಲ್ಲ ನಾ ಉತ್ತನ ಮಾಮಿ ಅಲ್ಲ ಈಕಿನ ಉತ್ತಂತೆ ಬಂದ್ರೆ ಅದಕ್ಕೆ ರೊಟ್ಟಿ ಒಬ್ಬ ಬಿಡುವುದು ಅಂದಿರ್ತಾರೆ.
ಹಾಂ ಹ್ಞೂ ಇಬ್ರು ಹೆಂಗೆ ಹೆಂಗೆ ಮಾಡ್ತಾರ ನೋಡ್ರಿ.
ನೋಡಿ ಹೆಂಗೆ ಹಿಂಗೆ ಮಾಡ್ತಾವ. ಈಗ ಚೆನ್ನಾಗಿ ವರ್ಷ ರೊಟ್ಟಿ.
ಅರ್ಶಿಯ ಮಾಡಿ ರೂಢ ಐತಗಿ.
ಏ ಮತ್ತೆ ಏ ಸೈರಾನು ಚೆನ್ನಾಗಿ ಮಾಡ್ತಾಳ, ತೆಳ್ಳಗೆ ಮಾಡ್ತಾಳ.
ಸೇರಾ ಅಂದ ನೋಡ್ಬೇಕೀಗ. ಸೇರಾ ಅಷ್ಟು ಸೀರಿಯಸ್ ಆಗಿ ನೋಡತ್ತಾಳಂತಂದ ಮಾ ಗೊತ್ತೈತಿ.
ಇಲ್ಲ ತೆಳ್ಳಗೆ ಮಾಡ್ತಾಳ ಆಕಿ.
ಹಾಂ
ನಿಮ್ಮ ಉದ್ದ ಮಕ್ಕಳು ನಮ್ಮ ಸೈರ ತೆಳ್ಳಗೆ ಮಾಡ್ತಾವು.
ಹ್ಞೂ
ಅಸಲ ನಶ ಮಗ ಬರ್ತೈತಿ.
ಅರ್ಶಿ ನಷ್ಟ ಮಕ್ಕ ಬರಕತ್ತೈತಿ.
ಬ ಅರ್ಶಿಯಲ್ಲ ಬೈ.
ಉದ್ದದ ಬರುವಂತ.
ಏ ಉದ್ದಾಕ ಬರ್ತೈತಿ ಈಕಿಗೆ, ಉದ್ದಾಕ ಬರುವಂತ ಅಂತೀರಲ್ಲ.
ಹಾಂ
ಆಹಾ, ಉದ್ದದ ಬರಾಕತೈತಿ.
ಹ್ಮ್
ಆಗ ವಿಡಿಯೋದಾಗ ಬರುವಂತ.
ಹಾಂ ಬಂತಿಲ್ಲ ಈಗ ಬಂತ.
ಬರ್ಲಿಲ್ಲ ಅರ್ಶಿ.
ಒಂದು ಡ್ಯಾನ್ಸ್ ಮಾಡ್ರಲ್ಲ ಇಬ್ರು ಸೇರಿ.
ನಿಮ್ಮ ಅಮ್ಮ ಏನ್
ಹಾಂ ಬಂದ ನೋಡಪ್ಪ. ಮಾಮು ಅಲ್ಲ ಇವ ತೊಗೊಂಬಂದಾನ ರಿಜ್ಜು ಚಿಕನ್ ಚಿಕನ್ ತಂದಾನ.
ನೋಡಲ್ಲ ನಿನ್ ಸೊಸಿ ಹೆಂಗ್ ರೊಟ್ಟಿ ಮಾಡಕಂತಾರ.
ಹೌದಾ?
ಅಡಿಗೆ ಮಾಡೋದು ಕ್ಯಾನ್ಸಲ್ ನಾನು ಅವ್ರ ಮಾಡ್ಕೊಂಡು ಅವ್ರ ಉಣ್ಲಿ.
ಹೌದಾ?
ಚೆನ್ನಾಗಿ ಅಡಿಗೆ ಮಾಡಕಂತಾರ ನೋಡಲ್ಲ. ಒಬ್ರು ರೊಟ್ಟಿ ಉತ್ತಾರ ಅಂತ, ಒಬ್ರು ಇದು ಚಿಕನ್ ರೆಡಿ ಮಾಡ್ತೀನಿ ಅಂತಾರ.
ಹ್ಞೂ ಹ್ಞೂ
ಹ್ಮ್ ಜಾಸ್ತಿ ಒಂದ್ ಸ್ವಲ್ಪ ಕಡಿಗೆ.
ಕಟ್ಗೆ ತಗೊಬಂದು ಹಾಕ್ಪ ಸಾಕ್ ನೀ.
ನಾಳೆ ನಾಳೆ ತಗೊಂಡ್ಬರ್ತೈತೆ ಈಗ ನಾಳೆ.
ಹ್ಞೂ ಹ್ಞೂ ಹೋಗೋಣ ತಗೋ ನಾನು ಸೇರಿ. ಇವಾಗ ನೋಡ್ರಿಪ್ಪ, ನಮ್ಮ ಮಾಮು ಚಿಕನ್ ತೊಗೊಂಬಂದಿದ್ರಲ್ಲ, ಹಾಗಾಗಿ ನಮ್ಮ ಮಾಮಿ ನೀನ ಮಾಡೋದು ಚಲೋ ಮಾಡ್ತಿ ಅಂತ ಹೇಳಿ ಹೇಳತ್ತಾರಿ. ಹಾಗಾಗಿ ಸ್ವಲ್ಪ ಚಿಕನ್ ಸುಕ್ಕ ಮಾಡ್ತೇನೆ ರೀ. ಚಿಕನ್ ಸುಕ್ಕ ಮಾಡಿ ಅರ್ಶ ರೊಟ್ಟಿ ಮಾಡ್ಯಾಳ್ರಿ ಒಂದು ಸ್ವಲ್ಪ ಸ್ವಲ್ಪ ಮಾಡಿ. ಆಮೇಲೆ ನಾಳೆ ಬೆಳಗ್ಗೆಗೆ ನಮಗೆ ನಾವು ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ತಾರ ಅಂತೀವಂತ್ರಿ. ಹಾಗಾಗಿ ಮಾಮಿ ಸ್ವಲ್ಪ ಸ್ಪೆಷಲ್ ಪಡ್ಡು ಆಮೇಲೆ ದೋಸೆಗೆ ಇದು ಹಾಕ್ಯಾಳ್ರಿ, ಅಕ್ಕಿ ಅಕ್ಕಿ ನೆನೆಗೆ ಹಾಕ್ಯಾಳ. ಹಾಗಾಗಿ ಮುಂಜಾನೆ ಎದ್ದು ಪಡ್ಡದು ಮಾಡಾಕ ಸೈರಲ್ಲಿ ಇದು ಹಾಕತ್ತಾಳ ಮಿಕ್ಸಿಗೆ. ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಅಂತೇವ ಬೇ ನಾವು.
ಉಪ್ಪಿಟ್ಟು ಉಪ್ಪಿಟ್ಟು ಅಂತೀರಿ ಮತ್ತೆ ನೀವು. ಮಮ್ಮಿ ಅವ್ರು ಉಪ್ಪಿಟ್ಟ ಮಾಡ್ತಾರ, ಅವ್ರು ಏನು ಸ್ಪೆಷಲ್ ಏನಂದ್ರೆ ಅವ್ರ ಮನೆಯೊಳಗೆ ಉಪ್ಪಿಟ್ಟ
ಎಲ್ಲಾರ ಮನ್ಯಾಗ ಉಪ್ಪಿಟ್ಟು ಇದ್ದಿದ್ದದ ಸ್ಪೆಷಲ್
ಉಪ್ಪಿಟ್ಟು. ಅದಕ್ಕಾಗಿ ಚೇಂಜ್ ನಾಳೆ ಉಪ್ಪಿಟ್ಟು ಬೇಡ.
ಚೇಂಜ್.
ಉಪ್ಪಿಟ್ಟು ಮಾಡಿದ ಅರಿ
ಓಟು ಬಾನ್ ಕೊಡ್ತದ ತಿಂದೆ ನೋಡಿ ಉಪ್ಪಿಟ್ಟಲ್ಲಿ.
ಹ್ಞೂ, ಅದಕ್ಕೆ ಏನು ಇದ್ದಿದ್ದೆ ಇಲ್ಲ ಬೇ, ಟಮಾಟಿ ಇದ್ದಿದ್ದಿಲ್ಲ, ಕೊತ್ತಂಬರಿ ಇದ್ದಿದ್ದಿಲ್ಲ, ಅದಕ್ಕೆ ಶೇಂಗಾ ಅದೆಲ್ಲ ಇರ್ಬೇಕು. ನಾ ಬ್ರಿಡ್ಜಲ್ಲಿ ಅಂಗಿ ಯಾವಾಗ ಹಾಕೊಂತಾನೇನ್ರಿ ಅವ ಅವ ಅಂಗಿ ಯಾವಾಗ ಹಾಕೊಂತಾನ ಅಂತ ಹೇಳಿ ನಾನು ನೋಡ್ತೀನಿ. ಚಿಕನ್ ಪಲ್ಯ ಮಾಡತ್ತೀನಿ ನೋಡು ಮಮ್ಮಿ.
ಚಿಕನ್ ಪಲ್ಯ ಮಾಡಕೊಂತೀಯ?
ಹ್ಮ್
ಹೆಂಗೈತಿ ಮಾ ಮಾಮ್ ನಾನಿ ಊರು?
ಹ್ಮ್ ನಾನಿ ಊರ ಮಸ್ತ್ ಐತವ ನಾನಿ ಊರ.
ನಾನಿ ಊರು ಹೆಂಗೈತಿ ಅಡ್ಗೆ ಮಾಡೋದು? ಹಾಂ, ಮಸ್ತ್ ಐತಿ. ಅಡ್ಗೆ ಮಾಡೋದು ಹೆಂಗೈತಿ?
ಹ್ಮ್ ಅಡಿಗೆ ಮಾಡೋದು ಮಸ್ತ್ ಐತಿ.
ಮಸ್ತ್ ಐತೆ.
ಹ್ಮ್ ಏ ಚುಚ್ಚಗ ಚಮಚಿ.
ಏನು ಹುಡ್ಕೊಂಬಂತೀನಿ ನೀನು? ಚುಚ್ಕ ಚಮ್ಚಿ ಕೊಳ್ಳಾವ.
ಹಾಂ
ನಮ್ಮೂರಾಗ ಮಳೆ ಮಾಡಿ ಭಾಳ ಆಗೈತಿ.
ಹ್ಮ್
ಕರೆಂಟ್ ಹೋದ್ರೆ ಲಘು ಬರಂಗಿಲ್ಲ, ಬೆಳಗ್ಗೆ ಆದ್ರೂ ಬಂತ ಪಟ್ ಪಟ್ ಮಾಡಾಕಂತೀವಲ್ಲ.
ಅದಕ್ಕೆ ಪಟ್ ಪಟ್ ಮಾಡತ್ತೀನಿ ತಗೋ. ಹ್ಮ್
ಯಾಕಂದ್ರೆ ನಮ್ಮೂರಾಗ ಕರೆಂಟ್ ಹೋದಾಗ ಗ್ಯಾರಂಟಿ ಇರಲ್ಲ.
ಹೌದವಾ,
ಹ್ಞೂ, ಹಳ್ಳಿ ಊರಾಗ ಹಂಗೆ ಇದು, ಬರೀ ಕರೆಂಟ್ ಬರಲ್ಲ, ಏನು ಜಳ ಭಯಂಕರ. ನಮ್ಮೂರು ಹಿಂಗೈತೆ ನೋಡುವ. ನಮ್ಗೆ ವಾತಾವರಣ ಹೊಂದೈತಿ, ನಿಮಗೆ ಹೊಂದೈ ಹೊಂದೈತೆ.
ನಮಗೂ ಚಲೋ ಐತವ. ಹ್ಮ್
ಸಿಟಿ ಹೆಂಗೆ ಹೊಂತೈತೆ ಹಂಗೆ ಹಳ್ಳಿ ಹೊಂತೈತೆ ಅಂತೀನಿ.
ಹಂಗೆ ಹಳ್ಳಿ ಹೊಂತೈತಿ.
ಹ್ಞೂ ಸರವ, ನಿಂದು ಹಾಕೋದಾತ?
ಇನ್ನೊಂದು ಎರಡು ಐತೆ ಆತ.
ಇನ್ನೊಂದು ಎರಡು ಐತೆ. ಲಗು ಲಗು ಹಾಕಿ, ಕರೆಂಟ್ ಹೋಗಿತ್ತು. ಏನು ಮಾಡ್ತೀವ ನಾಳೆ ಬೆಳಗ್ಗೆ ನಾಷ್ಟ ನೀನು? ದೋಸೆ ಪಡ್ಡಾರ? ಹ್ಞೂ ಸರಿ.
ಯಪ್ಪ ಏನು ಹೋಗಿಯಪ್ಪ ಹೋಗಿ
ಮತ್ತು ಬಡವ್ರ ಮನಿ ಬಾ, ಮತ್ತೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಸೈರ ಏನು ಮಾಡಕತ್ತಾಳ ಇಲ್ಲಿ?
ಸೇರಾ ಮಿಸ್ತ್ರಿ
ಅರ್ಸಿ ಆರಾಮ ಅರ್ಸಿನೂ ರಂಗೋಲಿ ಬಿಡ್ಸ್ಕೊಳಕತ್ತಾರ. ರಸಿ
ನಾನು ರೊಟ್ಟಿ ಮಾಡಿ ಬಂದೆ.
ರೊಟ್ಟಿ ಮಾಡಿದ್ಯಾವ?
ಸರಿಪಾ ನೀನು.
ರೊಟ್ಟಿ ಮಾಡ್ಯಾನಪ್ಪ ಆಕಿ.
ನೀ ಏನು ಮಾಡಕತ್ತೀರಿಪ್ಪ? ರೊಟ್ಟಿ ರೊಟ್ಟಿ ಲೇಕಿ?
ಹ್ಞೂ,
ಹೌದಾ?
ಹ್ಞೂ, ನೋಡಲ್ಲ, ಒಲ್ಲಿ ಮುಂದೆ ಒಟ್ಟು ಹೋಗಿ ಹೊರಗೆ ಬರಾಕತೈತಿ.
ಹಾಂ ಹಾಂ, ಇರಲಿ ಇರಲಿ. ಹ್ಞೂ, ಇರಲಿ ಇರಲಿ ಬಾ.
ನೀ ಸ್ವಸ್ಥರು ಬಂದಾಗ ಗ್ಯಾಸ್ ಖಾಲಿ ಆಗ್ಬೇಕಾ ನಿಂದು? ಹಾಂ,
ಮತ್ತೆ ಏನು ಮಾಡಿ, ರೊಕ್ಕ ಇಲ್ಲ ತುಂಬಿಸ್ಕೊಂಬರ್ನಂದ್ರೆ
ಇರ್ಲಿ ಬಿಡಪ್ಪ, ಇರ್ಲಿ.
ಏ
ನಾಳೆ ಎಲ್ಲೇ ಸಾಲ ಮಾಡ್ತೀವಿ ಒಂದು ಸಾವಿರ ರೂಪಾಯಿನ.
ಹ್ಞೂ, ಮಾಡಪ್ಪ.
ಒಲ್ಯಾಗಿಂದ ಅಡ್ಗಿನ ಚಲೋ, ಒಲ್ಯಾಗಿಂದ ಊಟನ ಚಲೋ.
ಹಾಂ, ಹೌದಾ?
ಹಾ,
ಆಯಿತು ಆಯಿತು.
ಹೆಂಗಾಗಿತ್ತಪ್ಪ ರಾಜಬೊಮ್ಮ?
ಚಿಕನ್ ಮಸ್ತ್ ಐತಿ.
ಮಸ್ತ್ ಆಗೈತೆ.
ಆಕಾಶ ಹಿಟ್ಟಿನಾಗ ಚಿಕನ್ ಮಾಡಕ್ಕೆ ಎತ್ತಿಕೈ ನೀವು.
ಅಡಿಗೆ ಮಾಡ್ತಾರ ಅವ್ರು.
ಹ್ಮ್ ಮತ್ತೆ ಬೇಕಾ ಬೇಕಲ್ ಬಿ chicken chicken biryani, chicken tandoori, chicken kebab ಬರೀ ಇದ ನಮ್ಮ ಮನ್ಯಾಗ. ಚಲೋ ಆತು ಬಿಡಪ್ಪ, ಕುತ್ಕೊಂಡ್ ತಿನ್ಬಾ ಬೇ.
ಆ
ನಾ ವಿಡಿಯೋ ತಗೋತೀನಿ ಅದ್ಕೊಳ್ಳಿ ಹೇಗೆ ಮಾಡ್ತಾರೆ ನೋಡ್ರಿ. ಮೀಂದಿ ಹೆಂಗಾಗೈತೆ ಚುಮ್ಮಿ ತೆಗಿ ತರ್ಸ್ಲಿ.
ಏ ಸರಿ ಸರಿ.
ಹ್ಮ್ ಇನ್ನ ಗಡಿಬಿಡಿಯಾಗ ತೆಗ್ದೇನ್ಲಿ ನಾ. ಇನ್ನ ಮಸ್ತ್ ಇನ್ನ ಮಸ್ತ್ ಬರ್ತೈತೆ ನಂಗೆ ತೆಗ್ಯಾಕ.
ನೀ ಎಲ್ಲ ಕೆಡಿಸ್ತಾರ ನೋಡ, ಅರ್ಶಿ ಕೆಡಿಸ್ತಾರ ನೋಡಕ್ಕೆ.
ಗಡ್ಬಡ್ನ್ಯಾಗ ತೆಗ್ದೇನಿ ಲೇಕಿಗೆ, ನನಗೆ ಇನ್ನ ಮಸ್ತ್ ಬರ್ತೈತೆ ತೆಗ್ಯಾಕ. ಫೋನ್ಯಾಗ ತೋಡಿ. ಹ್ಮ್ ನಮ್ಮ ಸೆರಾಗ ಮೆಹಂದಿ ನೋಡ್ರಿ ಹೆಂಗ ಚಾರ್ ತೋರಿಸ್ಲಿ, ಹಚ್ಚಾಕ ಬಂದಿಲ್ಲ ಅವಕ್ಕೆ.
ಹೋಗೇ ಬಿಟ್ಟೈತಲ್ಲ.
ಹ್ಮ್ ನಮ್ಮ ಸಣ್ಣಪ್ಪನ ಹಚ್ತಾವ ಹೆಂಗ್ ಬೇಕಾದಂಗ.
ಇಲ್ಲ ಸಾರ್ಲೇ ವಾತ ಮಗ ಬಗ್ಗು.
ಹ್ಮ್ ಮಕ್ಕೋಬೇಕಂತವ.
ಸರಿ ಸರಿ ಬಾ.